ಒರಿಜಿನಲ್ ಅಂತ.
ಬರ್ದಿದ್ದೀನಿ ನೋಡಪ್ಪ ಅಲ್ಲಿ.
ಯಾರು ಕಲಿಸಿದ್ದೀರಾ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಿವಣ್ಣ ಅಂತ ಹೇಳಿ. ನಾನು ನ್ಯಾಷನಲ್ ಕಾಲೇಜ್ basavanagudi ಕನ್ನಡ ಅಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಮತ್ತು ನಿನ್ನೆ 2 ದಿನಗಳು NEA Supernova 2.0 ಅಂದರೆ National Education Society of Karnataka Supernova ಅನ್ನುವಂತಹ ಈ ಒಂದು ಟೈಟಲ್ ಟ್ಯಾಗಲ್ಲಿ ವಿವಿಧ ವಿಷಯಗಳಲ್ಲಿ ಮಾದರಿಗಳನ್ನು ತಯಾರಿಸಿ ನಾವು ಈ ಒಂದು ವಸ್ತು ಪ್ರದರ್ಶನ ಮತ್ತು ಎಕ್ಸಿಬಿಷನನ್ನು ನಾವು ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾದ ಥೀಮ್ ಏನಪ್ಪ ಇದರ ಥೀಮ್ ಅಂತಂದರೆ, ಪ್ರಾಥಮಿಕ ಹಂತದಿಂದ ಸ್ನಾತಕೋತ್ತರವರೆಗಿನ ವಿದ್ಯಾರ್ಥಿಗಳಿಗೆ ವಿಜ್ಞಾನ, ಕಲೆ, ಸಾಹಿತ್ಯ ಮತ್ತು ವಾಣಿಜ್ಯ ಈ ವಿಷಯಗಳನ್ನು ಇವತ್ತಿನ ಕಾಲಘಟ್ಟದಲ್ಲಿ ಹೇಗೆ ನಾವು ಕಲಿಬೇಕು, ಕಲಿಕೆ ಜೊತೆ ಜೊತೆಗೆ ಮಕ್ಕಳಲ್ಲಿ ಈ ಥರದ ಒಂದು ಕ್ರಿಯಾತ್ಮಕವಾದ ಒಂದು ಬೆಳವಣಿಗೆಯನ್ನು ಮಾಡಿಸೋಕೋ ಕಾರಣಕ್ಕಾಗಿಯೇ ನಾವು ಈ ಥರದ ಒಂದು ಎಕ್ಸಿಬಿಷನನ್ನು ನಾವು ಮಾಡ್ತಾ ಇದ್ದೀವಿ. ಕಳೆದ 2 ವರ್ಷಗಳಿಂದ ಇದನ್ನು ನಾವು ಲಾಸ್ಟ್ ಇಯರು ಕೂಡ ಮಾಡಿದ್ವು, ಈ ವರ್ಷನೂ ಕೂಡ ನಾವು ಶುರು ಮಾಡಿದ್ದೀವಿ. ಕಲಿಕೆಯ ಜೊತೆ ಜೊತೆಗೆ ವಿದ್ಯಾರ್ಥಿಗಳಿಗೆ ಈ ತರಗತಿಯಿಂದ ಆಚೆಗೆ ಹೇಗೆ ತಮ್ಮ ನಾಲೆಡ್ಜನ್ನು ಅಂದರೆ ಪ್ರತಿಭೆಯನ್ನು ಹೇಗೆ ಬೆಳೆಸ್ಬೋದು ಅನ್ನೋದಕ್ಕೂ ಇದು ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ. ನಮ್ಮ ಮಕ್ಕಳೇ ಇಲ್ಲಿ ಏನು ಪ್ರದರ್ಶನವನ್ನು, ವಸ್ತು ಪ್ರದರ್ಶನಗಳನ್ನ ಇಟ್ಟಿದ್ದೀವೋ ಅವರೇ ತಯಾರಿಸಿದ್ದಾರೆ ಅಧ್ಯಾಪಕರ ಒಂದು ಮಾರ್ಗದರ್ಶನದಲ್ಲಿ, ಮತ್ತು ಬಹಳ ಒಳ್ಳೆಯ ರೀತಿಯಲ್ಲಿ ಅವರೇ ಅದಕ್ಕೆ ವಿವರಣೆಯನ್ನು ಕೂಡ ಕೊಡ್ತಾರೆ. ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯಲ್ಲೂ ಕೂಡ ಬಹಳ ಪರಿಣಿತಿಯನ್ನು ಪಡೆದು ನಮ್ಮ ಮಕ್ಕಳು ಎರಡೂ ಭಾಷೆಯಲ್ಲೂ ಕೂಡ ಉತ್ಕೃಷ್ಟವಾಗಿ ಅದನ್ನು ವಿವರಿಸುವಂತಹ ಒಂದು ಸ್ಕಿಲ್ಲನ್ನು ಕೂಡ ಇದನ್ನು ನಮ್ಮ ಮಕ್ಕಳು ಕಲ್ತಿದ್ದಾರೆ. ಇದನ್ನು ನ್ಯಾಷನಲ್ ಕಾಲೇಜು ಮತ್ತು ಸ್ಕೂಲು ಎಲ್ಲವೂ ಕೂಡ ಇದನ್ನು ಮಕ್ಕಳಿಗೆ ಮಾಡ್ಕೊಂಡು ಬರ್ತಾ ಇದೆ. ಇದುವರೆಗೂ ಕೂಡ ಸುಮಾರು 100ಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳು ಇವತ್ತಿಗೆ ಬಂದು ಹೋಗಿದೆ. ಅಂದರೆ ಸುಮಾರು 1,000 ಚಿಲ್ಲರೆ ಅಷ್ಟು ಬಂದು ಹೋಗಿದ್ದಾರೆ ಈ ವಿಜ್ಞಾನದ ಪ್ರದರ್ಶನಗಳನ್ನು ನೋಡೋಕೆ. ಅದ್ರ ಜೊತೆಗೆ ಸುಮಾರು 350ಕ್ಕೂ ಹೆಚ್ಚು ವಸ್ತು ಪ್ರದರ್ಶನಗಳನ್ನು ನಾವು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ಇದರ ವಿಶೇಷ ಏನಪ್ಪ ಅಂದರೆ, ಎಚ್ ನರಸಿಂಹಯ್ಯನವ್ರು ಏನು ಅವ್ರು ಕನಸು ಕಂಡಿದ್ರಲ್ಲ, ವಿಜ್ಞಾನವನ್ನು ನಾವು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಮತ್ತು ವೈಚಾರಿಕವಾಗಿ ಮಕ್ಕಳ ಉನ್ನತ ಬೆಳವಣಿಗೆಯಲ್ಲಿ ಹೇಗೆ ನಾವು ಈ ಸಮಾಜವನ್ನು ಕಟ್ಟೋಕೆ ಪಾಲ್ಗೊಳ್ಳಬೇಕು ಅಂತ ಹೇಳ್ತಾ ಇದ್ರಲ್ಲ, ಹಾಗೆ ಇವತ್ತು ಕಲಿಕೆಯ ದೃಷ್ಟಿಯಿಂದನೂ ಕೂಡ ಆ ಒಂದು ಕಾನ್ಸೆಪ್ಟ್ ಹಿನ್ನೆಲೆಯಲ್ಲೇ ನಮ್ಮ ಆಡಳಿತ ಮಂಡಳಿ ಇದನ್ನು ನಿರ್ವಹಿಸ್ತಾ ಇದೆ. ಇದು ಬಹಳ ಒಂದು ಹೆಮ್ಮೆಯ ವಿಚಾರ. ಯಾಕೆಂದರೆ ನ್ಯಾಷನಲ್ ಕಾಲೇಜ್ ಅಂತ ಹೇಳಿದ್ರೆ, ನ್ಯಾಷನಲ್ ಶಾಲೆ ಅಂತ ಹೇಳಿದ್ರೆ ಇದಕ್ಕೆ ಒಂದು ಐತಿಹಾಸಿಕ ಒಂದು ಹಿನ್ನೆಲೆ ಇದೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಆ ಥರದ ಒಂದು ವೈಚಾರಿಕತೆಯನ್ನು, ಆ ಥರದ ಒಂದು ವೈಜ್ಞಾನಿಕತೆಯನ್ನು ಅಥವಾ ಆ ಥರದ ಒಂದು ಜ್ಞಾನವನ್ನು ಮಕ್ಕಳಿಗೆ ನೀಡ್ತಾನೆ ಬಂದಿದೆ ಇವತ್ತಿಗೂ ಕೂಡ. ಇವತ್ತು ಬೇರೆ ಬೇರೆ ಆವಿಷ್ಕಾರಗಳಾಗಿದೆ. ಆ ಆವಿಷ್ಕಾರಗಳಿಗೆ ತಕ್ಕಂತೆ ನಮ್ಮ ಕಾಲೇಜು, ಶಾಲೆ ಅದಕ್ಕೆ ಒಗ್ಗಿಸ್ಕೊಂಡು ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಕಡಿಮೆಯ ಹಣದಲ್ಲಿ ಉನ್ನತ ಜ್ಞಾನವನ್ನು ಒಂದು ಕೊಡುವಂತಹ ಒಂದು ಏನು ಎಚ್ ನರಸಿಂಹಯ್ಯನವರ ಕನಸಿತ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದೀವಿ. ಅದ್ರ ಜೊತೆಗೆ ಇಲ್ಲಿ ಕಲೆ, ಸಾಹಿತ್ಯ, ವಿಜ್ಞಾನ, ಕ್ರೀಡೆ ಎಲ್ಲ ರಂಗಗಳಿಗೂ ಸಂಬಂಧಿಸಿದ ಹಾಗೆ ಪ್ರೋತ್ಸಾಹ ಮತ್ತು ಮಾಡೆಲ್ಗಳನ್ನು ಇಟ್ಟಿದ್ದಾರೆ. ನೀವೆಲ್ಲ ಬಂದು ನೋಡಿ ಇದರ ಜ್ಞಾನವನ್ನು ಅಥವಾ ತಿಳುವಳಿಕೆಯನ್ನು ನೀವು ಪಡ್ಕೊಳ್ಳಿ, ಸಮಾಜಕ್ಕೂ ಕೂಡ ಪ್ರಸರಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.